ನವೋದಯ ಪ್ರವೇಶ ಪರೀಕ್ಷೆ 2026 ಪ್ರತಿ ಜಿಲ್ಲೆಗೆ ಎಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ? ಪ್ರತಿ ತಾಲೂಕಿಗೆ ಸರಾಸರಿಯಾಗಿ ಎಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ? ಆಯ್ಕೆಯ ಪ್ರಕ್ರಿಯೆಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯ ಪಾಲಕರೇ, ನಿಮಗೆಲ್ಲ ತಿಳಿದಿದೆ, 5ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಜವಾಹರ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ 13ನೇ ಡಿಸೆಂಬರ್ 2025 ಅಂದರೆ ಶನಿವಾರದಂದು ಜರುಗಲಿದೆ. ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಈ ಗ್ರೂಪಿನ ಲಿಂಕ್ ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಪ್ರತಿ ಜಿಲ್ಲೆಗೆ JNVಯಲ್ಲಿ ಸೀಟುಗಳು ಅಂದರೆ ಒಂದು ನವೋದಯ ವಿದ್ಯಾಲಯ ಒಂದು ಜಿಲ್ಲೆಗೆ ಇರುತ್ತದೆ. ಆ ಒಂದು ನವೋದಯ ವಿದ್ಯಾಲಯದಲ್ಲಿ ಗರಿಷ್ಠವಾಗಿ 80 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ ಪ್ರತಿ ನವೋದಯಕ್ಕೆ 80 ಸೀಟುಗಳು. ಕರ್ನಾಟಕದಲ್ಲಿ ಹಾಗಾದರೆ ಒಟ್ಟಾರೆ ಎಷ್ಟು ನವೋದಯ ವಿದ್ಯಾಲಯಗಳಿವೆ? JNVಗಳ ಸಂಖ್ಯೆ ಅದು 31 ಆಗಿರುತ್ತದೆ. ಕರ್ನಾಟಕದಲ್ಲಿ ಒಟ್ಟು ಲಭ್ಯ ಸೀಟುಗಳು ಎಷ್ಟು ಅಂದಾಜಾಗಿ ನೋಡಿದಾಗ ನಾವು ಇಲ್ಲಿ 31 ನವೋದಯ ವಿದ್ಯಾಲಯಗಳಿವೆ, 80 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಪ್ರತಿ ನವೋದಯದಿಂದ. ಇವೆರಡನ್ನು ಗುಣಿಸಿದರೆ ನಮಗೆ ಅಂದಾಜಾಗಿ 2480 ವಿದ್ಯಾರ್ಥಿಗಳನ್ನು ಕರ್ನಾಟಕದಿಂದ ನವೋದಯ ವಿದ್ಯಾಲಯಕ್ಕೆ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಕನಿಷ್ಠ 75% ಸೀಟುಗಳನ್ನು ಮೀಸಲಾಗಿ ಇಟ್ಟಿರುತ್ತಾರೆ. ಅಂದರೆ 80 ಸೀಟುಗಳಲ್ಲಿ 60 ಸೀಟುಗಳನ್ನು ಗ್ರಾಮೀಣ ಪ್ರದೇಶದಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ನಗರ ಪ್ರದೇಶಕ್ಕೆ ಗರಿಷ್ಠ 25% ಸೀಟುಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ 20 ಸೀಟುಗಳು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಈಗ ಆತ್ಮೀಯ ಪಾಲಕರೇ, ಜಾತಿವಾರು ಮೀಸಲಾತಿಯನ್ನು ನೋಡೋಣ. OBC ಪಂಗಡಕ್ಕೆ ಇದು 27% ಜಾತಿವಾರು ಮೀಸಲಾತಿ ಇರುತ್ತದೆ. SC ಪಂಗಡಕ್ಕೆ 15%, ST ಪಂಗಡಕ್ಕೆ 7.5%. ಇಲ್ಲಿ ಒಂದು ವಿಶಿಷ್ಟತೆಯನ್ನು ನೋಡೋಣ, ಅದೇನೆಂದರೆ ಬಾಲಕಿಯರ ಮೀಸಲಾತಿ. ಒಟ್ಟು ಆಯ್ಕೆಯಲ್ಲಿ ಮೂರನೇ ಒಂದು ಭಾಗ ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ ಕನಿಷ್ಠ 33% ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ ಅಂದಾಜಾಗಿ ನೋಡಿದಾಗ 26ರಿಂದ 28 ಬಾಲಕಿಯರನ್ನು 80 ವಿದ್ಯಾರ್ಥಿಗಳಲ್ಲಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಹಾಗೆಯೇ ಅದಕ್ಕಾಗಿ ನಾವು ಹೇಳಬಹುದು, ಗ್ರಾಮೀಣ ಮಕ್ಕಳಿಗೆ ಮತ್ತು ಬಾಲಕಿಯರಿಗೆ ನವೋದಯ ವಿದ್ಯಾಲಯವು ಒಂದು ಕಲ್ಪವೃಕ್ಷ.
ಈಗ ಮುಂದೆ ನೋಡೋಣ ತಾಲೂಕು ಆಯ್ಕೆಯ ಪ್ರಕ್ರಿಯೆ. ಜಿಲ್ಲೆಯ ಒಟ್ಟು ತಾಲೂಕುಗಳು ಮತ್ತು ಆ ತಾಲೂಕಿನ ಜನಸಂಖ್ಯೆಯ ಆಧಾರಿತವಾಗಿ ಪ್ರತಿ ತಾಲೂಕಿಗೆ ಸರಾಸರಿಯಾಗಿ ನವೋದಯ ವಿದ್ಯಾಲಯಕ್ಕೆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಹಾಗೆಂದರೆ ಹೇಗೆ? ಇಲ್ಲಿ ಪ್ರತಿ ತಾಲೂಕಿಗೆ ಯಾವ ಥರ ಆಯ್ಕೆ ಮಾಡಿಕೊಳ್ಳುತ್ತಾರೆ ಎಂಬುದನ್ನು ಒಂದು ಉದಾಹರಣೆಯ ಮೂಲಕ ತಿಳಿಸುತ್ತೇವೆ. ಹಾವೇರಿ ಜಿಲ್ಲೆಯನ್ನು ನೋಡೋಣ ಉದಾಹರಣೆಗಾಗಿ. ಹಾವೇರಿ ಜಿಲ್ಲೆಯಲ್ಲಿ ಒಟ್ಟಾರೆ 8 ತಾಲೂಕುಗಳಿವೆ. ಈ ತಾಲೂಕುಗಳಿಗೆ ಆ ತಾಲೂಕಿನ ಜನಸಂಖ್ಯೆ ಮತ್ತು ಜಾತಿವಾರು ಸರಾಸರಿಯಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಹೇಗೆ? ಇಲ್ಲಿ ಒಟ್ಟು 80 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. 8 ತಾಲೂಕುಗಳಿವೆ. ಪ್ರತಿ ತಾಲೂಕಿಗೆ 10 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇದು ಆ ತಾಲೂಕಿನ ಜನಸಂಖ್ಯೆ ಮತ್ತು ಜಾತಿವಾರು ಆಧಾರದ ಮೇಲೆ ಹೆಚ್ಚು ಕಡಿಮೆ ಆಗಬಹುದು. ಒಂದು ತಾಲೂಕಿಗೆ 10ರಿಂದ 12 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದರೆ ಇನ್ನೊಂದು ತಾಲೂಕಿಗೆ 8ರಿಂದ 9 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವ ಸಂಭಾವನೆ ಉಂಟು. ಇದು ಜಾತಿವಾರು ಮತ್ತು ಜನಸಂಖ್ಯೆ ಆಧಾರಿತವಾಗಿ ಪ್ರತಿ ತಾಲೂಕಿಗೆ ಸರಾಸರಿಯಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ನಿಮಗೆ ಒಂದು ಪ್ರಶ್ನೆ ಹುಟ್ಟಬಹುದು, ಏನೆಂದರೆ ಒಂದೇ ತಾಲೂಕಿನಲ್ಲಿ 15ರಿಂದ 20 ವಿದ್ಯಾರ್ಥಿಗಳು 100ಕ್ಕೆ 100 ಪಡೆದರೆ ಹೇಗೆ? ಹಾಗಾದರೂ ಸಹ ಆ 15 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದಿಲ್ಲ. ಅದರ ಬದಲು ಸರಾಸರಿಯಾಗಿ ಎಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು ಅಷ್ಟೇ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಆತ್ಮೀಯ ಪಾಲಕರೇ, ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಭಾರತದ ಏಕಮಾತ್ರ ಶಾಲೆ ಅದು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ಈ ಪ್ರವೇಶ ಪರೀಕ್ಷೆ 2026ರಲ್ಲಿ ಜರುಗಲಿದ್ದು, ಈ ಪ್ರವೇಶ ಪರೀಕ್ಷೆಗೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರ. ಇದು 5 ಮತ್ತು 7ನೇ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ. ಈ 15 ದಿನಗಳ ವಸತಿ ಸಹಿತ ಕಾರ್ಯಾಗಾರ ಮತ್ತು 1 ತಿಂಗಳ ಆನ್ಲೈನ್ ಕ್ಲಾಸಸ್. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ಆತ್ಮೀಯ ಪಾಲಕರೇ, ಇದು ಒಂದು ಸುವರ್ಣ ಅವಕಾಶವಾಗಿದ್ದು 1 ತಿಂಗಳ ಆನ್ಲೈನ್ ಕ್ಲಾಸಸ್ ಮತ್ತು 15 ದಿನಗಳ ವಸತಿ ಸಹಿತ ಕಾರ್ಯಾಗಾರ. ಈ ಕಾರ್ಯಾಗಾರದಲ್ಲಿ ಭಜನೆ, ನಾಟಕ ಮತ್ತು ಇಂಟರ್ವ್ಯೂ ಮತ್ತು ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ ಇದಕ್ಕೆಲ್ಲ ಟ್ರೈನಿಂಗನ್ನು ನೀಡುತ್ತೇವೆ. ಅದಕ್ಕಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.